ಇನ್ನು ಪೀಣ್ಯ ರಸ್ತೆ ಗುಂಡಿಗಳನ್ನ ಮುಚ್ಚುವಂತೆ ಡಿಸಿಎಂಗೆ ಪತ್ರವನ್ನ ಬರೆಯಲಾಗಿದೆ. ಇದೊಂದು ಇಂಡಸ್ಟ್ರಿಯಲ್ ಏರಿಯಾ, ಅಲ್ಲಿ ಅಲ್ಲಲ್ಲಿ ಗುಂಡಿಗಳು ಕಾಣ್ತಾ ಇದೆ. ಕೈಗಾರಿಕಾ ಸಂಘದ ಅಧ್ಯಕ್ಷ ದಾನಪ್ಪ ಡಿಪಿ TV9ಗೆ ಈ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಡಿಸಿಎಂಗೆ ಪತ್ರವನ್ನ ಬರೆಯಲಾಗಿದೆ. ಪೀಣ್ಯ ಕೈಗಾರಿಕಾ ಪ್ರದೇಶದಲ್ಲಿ 90% ಗುಂಡಿಗಳಿದೆ. ರಸ್ತೆ ಸರಿ ಇಲ್ಲ ಅಂದ್ರೆ ನಮಗೆ ಆರ್ಡರ್ ಸಿಗೋದಿಲ್ಲ. ಗ್ರಾಹಕರು ರಸ್ತೆ ನೋಡ್ತಾರೆ, ಒಳ್ಳೆಯ ಮೆಟೀರಿಯಲ್ ಇರುತ್ತೆ, ಗುಂಡಿಗಳಿಂದ ಮೆಟೀರಿಯಲ್ಸ್ ಹಾಳಾಗ್ತಾ ಇದೆ. ಕೈಗಾರಿಕೋದ್ಯಮಿಗಳು ತುಂಬಾ ಸಮಸ್ಯೆಯನ್ನ ಎದುರಿಸ್ತಾ ಇದ್ದಾರೆ ಅಂತ ಬೆಂಗಳೂರು ನಗರಾಭಿವೃದ್ಧಿ ಸಚಿವ ಡಿಕೆ ಶಿವಕುಮಾರ್ಗೆ ಪತ್ರವನ್ನ ಬರೆದಿದ್ದಾರೆ. ಕೈಗಾರಿಕಾ ಸಂಘದ ಅಧ್ಯಕ್ಷ ದಾನಪ್ಪ ಅವರು ಬರೆದಿರುವಂತಹ ಪತ್ರ ನೋಡಿ. ರಸ್ತೆ ಗುಂಡಿಗಳ ಬಗ್ಗೆ TV9 ಕೂಡ ಅಭಿಯಾನವನ್ನ ಮಾಡ್ತಲೇ ಇದೆ. ಈಗ ಸಾಕಷ್ಟು ಕಡೆಗಳಲ್ಲಿ ಗುಂಡಿ ಮುಚ್ಚಿಸುವಂತಹ ಕೆಲಸಗಳು ಕೂಡ ಆಗಿದೆ. ಆದ್ರೆ ಪೀಣ್ಯ ಭಾಗದಲ್ಲೂ ಕೂಡ ಗುಂಡಿಗಳಿದೆ, ಅದರಿಂದ ಕೈಗಾರಿಕೋದ್ಯಮಕ್ಕೆ ಬಹಳ ತೊಂದರೆ ಆಗ್ತಾ ಇದೆ ಅಂತೇಳಿ ಪತ್ರ ಬರೆದಿದ್ದಾರೆ.
ಗಾಡಿಗಳು ಉಲ್ಟಾ ಹೊಡಿತವೆ, ಏನು ಮಾಡೋಕ್ಕಾಗಲ್ಲ ಸರ್. ಹತ್ತುತ್ತೆ, ಉಲ್ಟಾ ಆಗುತ್ತೆ. ಗಾಡಿನೂ ಬಿದ್ದೋಗಿತ್ತು ಮೊನ್ನೆ, ಗಾಡಿನೂ ಬಿದ್ದೋಗಿತ್ತು, ಎರಡು ಗಾಡಿ ಬಿದ್ದೋಗಿತ್ತು ಮೊನ್ನೆ. ಇಲ್ಲೇ ನೋಡ್ತಾ ಇದೀವಿ ಸ್ವಾಮಿ. ಪರಿಸ್ಥಿತಿ ತುಂಬಾ ಇದೆ ಸರ್, ಇದೆ. ಇದು ಪೀಣ್ಯ ಇಂಡಸ್ಟ್ರಿಯಲ್ ಸೆಕೆಂಡ್ ಸ್ಟೇಜು, ಇದು ನೆಲಗತ್ರನಹಳ್ಳಿ ಎಲ್ಲ ಇದೆ ಸರ್. ಯಾರು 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 ಸರ್ ಅದಕ್ಕೆ ಜವಾಬ್ದಾರಿ? ಏನ್ ಸರ್ ನಾವೇನನ್ನ ಹೇಳಕ್ಕಾಗುತ್ತಾ? ಇದೇ ರಸಲ್ಲಿ ಇದೆ ಎರಡನೇ ಕ್ಲಾಸಲ್ಲೇ ಇರೋ ಸರ್ ನಾವು. ಏನ್ ಇದು ಈ ತರ ಆದ್ರೆ ಆಗಲ್ಲ ಸರ್, ಇನ್ನು ಮುಂದಿನ ಆಗಲ್ಲ ಸರ್. ಒಂದು ತಿಂಗಳಿಗೆ ಫ್ರಂಟೇನೆ ಎರಡು ಸತಿ ಮಾಡಿಸ್ಬೇಕು ಗಾಡಿ. ಎಷ್ಟು 5,000 ಆಗುತ್ತೆ ಸರ್ ಫ್ರಂಟ್ ಕೆಲಸ ಮಾಡಿಸ್ಬೇಕಂದ್ರೆ. ಈ ಗುಂಡಿ ತಪ್ಸಕ್ ಹೋದ್ರೆ ಆ ಗುಂಡಿ ಬೀಳ್ತೈತೆ, ಆ ಗುಂಡಿ ತಪ್ಸಕ್ ಹೋದ್ರೆ ಈ ಗುಂಡಿ ಬೀಳುತ್ತೆ. ಫುಲ್ ತುಂಬಾ ಕಷ್ಟ ಸರ್.
ಇತ್ತೀಚೆಗಂತೂ ಎಲ್ಲ ರಸ್ತೆಗಳು ಕೂಡ, ಇವನ್ ಡೆಸಿಗ್ನೇಟೆಡ್ ಏರಿಯಾ, ಖಾಸಗಿ ಕೈಗಾರಿಕಾ ಪ್ರದೇಶ ಎಲ್ಲ ಕಡೆಯೂ ಕೂಡ ರಸ್ತೆಗಳು, ಎಲ್ಲ ರಸ್ತೆಗಳು ಕೂಡ ಗುಂಡಿ ಬಿದ್ದು ನಮ್ಮ ಮೆಂಬರ್ಗಳು, ನಮ್ಮ ಕೈಗಾರಿಕೋದ್ಯಮಿಗಳು ಭಾಳ ಸಂಕಷ್ಟದಲ್ಲಿ ಇದ್ದಾರೆ. ಗೊತ್ತಿರಬಹುದು, ಪೀಣ್ಯ ಕೈಗಾರಿಕಾ ಪ್ರದೇಶದಲ್ಲಿ ಇದು ಒಂದು ಮ್ಯಾನುಫ್ಯಾಕ್ಚರಿಂಗ್ ಹಬ್ ಅಂತಾರೆ ಸರ್. ಇಲ್ಲಿ ಸಾಕಷ್ಟು ಜನ 40% ಎಕ್ಸ್ಪೋರ್ಟ್ ಮಾಡ್ತಾರೆ, ಡಿಫೆನ್ಸ್ ಆ್ಯಂಡ್ ಏರೋಸ್ಪೇಸ್ ಮಾಡ್ತಾರೆ. ಅದು ಮೈಕ್ರಾನ್ಸ್ ಇದರಲ್ಲಿ ಕೂಡ ಕ್ವಾಲಿಟಿ ಮೇಂಟೈನ್ ಮಾಡಬೇಕು. ಈ ಒಂದು ಗುಂಡಿಯಲ್ಲಿ ಇದು ಮಾಡಿದಾಗ ಆ ಮೈಕ್ರಾನ್ಸ್ ಎಲ್ಲ ವೇರಿಯಾಗಿ ಕ್ವಾಲಿಟಿ ಡಿಫೆಕ್ಟ್ಸ್ ಆಗುತ್ತೆ. ಹಂಗಾಗಿ ದೊಡ್ಡ ದೊಡ್ಡ ಕಸ್ಟಮರ್ ಕೂಡ ನಮ್ಮ ಪೀಣ್ಯ ಕೈಗಾರಿಕಾ ಪ್ರದೇಶಕ್ಕೆ ಒಂದು ಆರ್ಡರ್ ಕೊಡೋಕ್ಕೆ ಒಂದು ಹಿಂದೆ ಮುಂದೆ ನೋಡ್ತಾ ಇದ್ದಾರೆ. ಬಟ್ ಇತ್ತೀಚೆಗಂತೂ ತುಂಬಾ ಜಾಸ್ತಿ ಆಗಿದೆ.
ಇನ್ನು ಪೀಣ್ಯದಿಂದ ನೇರ ಸಂಪರ್ಕದಲ್ಲಿ ನಮ್ಮ ಪ್ರತಿನಿಧಿ ಕಿರಣ್ ಸೂರ್ಯ ಜಾಯ್ನ್ ಆಗ್ತಾ ಇದ್ದಾರೆ. ಕಿರಣ್ ಸೂರ್ಯ, ಈಗಾಗಲೇ ವ್ಯಾಪಾರಸ್ಥರು ಕೂಡ ಮತ್ತೆ IT ಹಬ್ನಲ್ಲೂ ಕೂಡ ತೊಂದರೆ ಆಗ್ತಾ ಇದೆ ಈ ರಸ್ತೆ ಗುಂಡಿಗಳಿಂದ ಅಂತ ಹೇಳಿ ಸಾಕಷ್ಟು ಆರೋಪಗಳು ಕೇಳಿಬಂತು. ಆದ್ರೆ ಈವರೆಗೂ ಕೂಡ ಸರ್ಕಾರ ಎಚ್ಚೆತ್ಕೊಂಡಿಲ್ಲ ಅನ್ನೋದು ಗೊತ್ತಾಗ್ತಾ ಇದೆ. ಪೀಣ್ಯ ಭಾಗದಲ್ಲೂ ಕೂಡ ಅಂತಹದ್ದೇ ಸಮಸ್ಯೆ ಇದೆ ಅನ್ನುವಂಥದ್ದು. ಕಿರಣ್ ಸೂರ್ಯ.
ಹೌದು ಮಧು, ಖಂಡಿತವಾಗ್ಲೂ ಕೂಡ ಪೀಣ್ಯ ಇಂಡಸ್ಟ್ರಿಯಲ್ಲಿರುವಂತಹ ರಸ್ತೆಗಳಲ್ಲಿ 90ರಷ್ಟು ಗುಂಡಿಗಳಾಗಿದೆ. ಆ ಗುಂಡಿಗಳನ್ನ ಮುಚ್ಚಿ ಅಂತೇಳಿ ಬೆಂಗಳೂರು ನಗರಾಭಿವೃದ್ಧಿ ಸಚಿವರಾಗಿರುವಂತಹ DCM DK Shivakumar ಅವರಿಗೆ ಈಗಾಗಲೇ ಪೀಣ್ಯ ಕೈಗಾರಿಕಾ ಪ್ರದೇಶದಿಂದ ಪತ್ರವನ್ನು ಕೂಡ ಬರೆಯಲಾಗಿರುವಂಥದ್ದು. ಆ ನಿಟ್ಟಿನಲ್ಲಿ TV9 ಕೂಡ ಇವತ್ತು ಗ್ರೌಂಡ್ ರಿಪೋರ್ಟ್ ಮಾಡಲಿಕ್ಕೆ ಮುಂದಾಗಿರುವಂಥದ್ದು. ಸದ್ಯ ನಾನೀಗ ಪೀಣ್ಯ ಇಂಡಸ್ಟ್ರಿಯ 6ನೇ ಕ್ರಾಸ್ನಲ್ಲಿದ್ದೀನಿ. ಈ 6ನೇ ಕ್ರಾಸ್ನಲ್ಲಿರುವಂತಹ ರಸ್ತೆಯನ್ನೇನಾದ್ರು ನೋಡಿದ್ರೆ ಇದು ನಿಜವಾಗ್ಲೂ ರಸ್ತೆನಾ ಅಥವಾ ಗುಂಡಿನಾ ಅಂತಂದ್ರೆ ಇಲ್ಲಿರುವಂತಹ ವಾಹನ ಸವಾರ ಹೇಳ್ತಾ ಇದ್ರು, ಸರ್ ಇದು ರಸ್ತೆ ಅಲ್ಲ ಗುಂಡಿ, ಗುಂಡಿಯಲ್ಲೇ ರಸ್ತೆಯನ್ನು ಹುಡುಕಬೇಕು, ಅಷ್ಟರ ಮಟ್ಟಿಗೆ ಅಧ್ವಾನ ಎದ್ದೋಗಿದೆ ಈ ರಸ್ತೆ. ಸಾಕಷ್ಟು ತಿಂಗಳುಗಳಿಂದ ಇಂತಹದ್ದೇ ಒಂದು ಪರಿಸ್ಥಿತಿ ನಿರ್ಮಾಣವಾಗಿರುವಂಥದ್ದು. ಪ್ರತಿದಿನವೂ ಕೂಡ ಈ ಒಂದು ರಸ್ತೆಯಲ್ಲಿ ವಾಹನಗಳನ್ನ ಸಂಚರಿಸಬೇಕು ಇಲ್ಲ ವಾಹನಗಳನ್ನ ತೆಗೆದುಕೊಂಡು ಬರಬೇಕು ಅಂದ್ರೆ ಪ್ರಾಣವನ್ನ ಕೈಯಲ್ಲಿಡಿದು ನಾವು ಸಂಚಾರವನ್ನು ಮಾಡಬೇಕು ಅನ್ನುವಂಥ ಒಂದು ಆಕ್ರೋಶನ ಕೂಡ ವ್ಯಕ್ತಪಡಿಸಿದ್ರು. ಇಲ್ಲಿ ನೋಡಿ, ನಾನು ತೋರಿಸ್ತಾ ಇದ್ದೀನಿ ಎಷ್ಟರ ಮಟ್ಟಿಗೆ ಅಂತ ಹೇಳಿದ್ರೆ ಇದು ಯಾವುದೋ ಕೆರೆನೇನೋ, ಕೆರೆ ಮಧ್ಯದಲ್ಲಿ TV9 ಅವ್ರು ನಿಂತಿದ್ದಾರೇನೋ ಅನ್ನೋಷ್ಟ್ರ ಮಟ್ಟಿಗೆ ಒಂದು ದೃಶ್ಯಗಳು ಕಂಡು ಬರ್ತಾ ಇರುವಂಥದ್ದು. ಇಲ್ಲಿ ನೋಡಿ, BMTC bus ಬರ್ತಾ ಇದೆ. ಇಷ್ಟು ದೊಡ್ಡದಾದಂತಹ ಗುಂಡಿಯಲ್ಲಿ BMTC bus ಇಳಿದ್ರೆ ಅಲ್ಲಿರುವಂತಹ ಪ್ರಯಾಣಿಕರ ಪರಿಸ್ಥಿತಿ ಏನು, ಆ ಬಸ್ಸಿನ ಪರಿಸ್ಥಿತಿ ಏನು ಅಂದ್ರೆ ಪೀಣ್ಯ ಕೈಗಾರಿಕಾ ಪ್ರದೇಶದ ಒಂದು ಆಕ್ರೋಶ ಅಸಮಾಧಾನವಿರುವಂಥದ್ದು. ಪೀಣ್ಯ ಕೈಗಾರಿಕಾ ಪ್ರದೇಶದಿಂದ 40ರಷ್ಟು ಪ್ರಾಡಕ್ಟ್ಗಳು ಎಕ್ಸ್ಪೋರ್ಟ್ ಆಗತ್ತೆ. 12,000ಕ್ಕೂ ಹೆಚ್ಚು ಕೈಗಾರಿಕೆಗಳಿದ್ದಾವೆ, 10 ಲಕ್ಷ ಜನ ಕೆಲಸ ಮಾಡ್ತಾರೆ. 40ರಷ್ಟು ಪ್ರಾಡಕ್ಟ್ಗಳು ಎಕ್ಸ್ಪೋರ್ಟ್ ಆಗೋದ್ರಿಂದ ಇಲ್ಲಿಗೆ ಸಾಕಷ್ಟು ಜನ ಅಂದ್ರೆ ಗ್ರಾಹಕರೇನಿದ್ದಾರೆ ಆರ್ಡರ್ ಕೊಡ್ಲಿಕ್ಕೆ ಹಿಂದೆ ಮುಂದೆ ನೋಡ್ತಿದ್ದಾರೆ. ಡಿಫೆನ್ಸು, ಏರೋಸ್ಪೇಸಿಗೆ ಇಲ್ಲಿಂದ ಐಟಮ್ಸ್ಗಳನ್ನ ಆರ್ಡರ್ ಕೊಡ್ತೀವಿ. ಆ ಸಂದರ್ಭದಲ್ಲಿ ಮೈಕ್ರಾನ್ಸ್ ವೇರಿಯಾಗಿ ಸಾಕಷ್ಟು ವಸ್ತುಗಳು ಡ್ಯಾಮೇಜ್ ಆಗ್ತಿದೆ. ಡ್ಯಾಮೇಜ್ ಆಗ್ತಾ ಇರೋದ್ರಿಂದ ಪೀಣ್ಯ ಕೈಗಾರಿಕಾ ಪ್ರದೇಶಕ್ಕೆ ಆರ್ಡರ್ ಕೊಡ್ಲಿಕ್ಕೆ ಸಾಕಷ್ಟು ಹಿಂದೆ ಮುಂದೆ ನೋಡ್ತಿದ್ದಾರೆ. ಕೂಡಲೇ ಬೆಂಗಳೂರು ನಗರಾಭಿವೃದ್ಧಿ ಸಚಿವರು ಮತ್ತೆ DCM DK Shivakumar ಅವರು ನಮ್ಮ ಏರಿಯಾದಲ್ಲಿರುವಂತಹ, ನಮ್ಮ ಕೈಗಾರಿಕಾ ಪ್ರದೇಶದಲ್ಲಿರುವಂತಹ ಗುಂಡಿಯನ್ನ ಮುಚ್ಚಿ ಅನ್ನುವಂತಹ ಒಂದು ಮಾತುಗಳನ್ನು ಕೂಡ ಈಗಾಗಲೇ ಹೇಳ್ತಾ ಇರುವಂತದ್ದು.
Okay Kiran Surya, thank you ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.